ಆಹಾರದಲ್ಲಿ ಪ- ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುವಂತಹ ಈರುಳ್ಳಿ ಈ ಬಾರಿ ರೈತನ ಪಾಲಿಗೆ ಕಣ್ಣೀರುಳ್ಳಿ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಈ ಬಾರಿ ಅತಿಯಾದ ಮಳೆಯಿಂದಾಗಿ ಈರುಳ್ಳಿಗೆ ಕೊಳೆ ರೋಗ ಮತ್ತು ನುಸಿ ರೋಗಗಳಿಂದ ರೈತನಿಗೆ ಹಾಕಿರುವಂತಹ ಬಂಡವಾಳ ಕೂಡ ವಾಪಸ್ ಬರ್ತಾ ಇಲ್ಲ, ಆ ರೀತಿಯಾಗಿದೆ. ಜೊತೆಗೆ ಅಲ್ಪ ಸ್ವಲ್ಪ ಈರುಳ್ಳಿಗೂ ಕೂಡ ಮಾರುಕಟ್ಟೆಯಲ್ಲಿ ಅತಿ ಅತ್ಯಂತ ಕಡಿಮೆ ದರದ ದರದಲ್ಲಿ ಈರುಳ್ಳಿ ಮಾರಾಟವಾಗ್ತಿದೆ. ಇದರಿಂದ ಆರ್ಥಿಕವಾಗಿ ಈರುಳ್ಳಿ ರೈತನಿಗೆ ಆ, ನಷ್ಟವನ್ನು ತಂದುಕೊಡ್ತಾ ಇದೆ. ಆ, ಸುಮಾರು ರಾಜ್ಯದ ಆ, ಬಹುತೇಕ ಭಾಗಗಳಲ್ಲಿ ಬೆಳೆಯುವಂತಹ ಈರುಳ್ಳಿ ಈ ಬಾರಿ ರೈತನಿಗೆ ಹೊರೆಯಾಗಿ ಪರಿಣಮಿಸಿದೆ. ಇದರಿಂದಾಗಿ ಈರುಳ್ಳಿ ಬೆಳೆದಂಥ ಆ, ರೈತ ಸಾಲಗಾರನಾಗುವ ಆರ್ಥಿಕ ಸಂಕಷ್ಟ ಎದುರಿಸುವ ಸ್ಥಿತಿಯಲ್ಲಿದ್ದಾನೆ. ಈ ಆ, ಸ್ಥಿತಿಯಲ್ಲಿ ಆ, ಯಾವುದೇ ಸರ್ಕಾರ ಮತ್ತು ಆ, ಜನಪ್ರತಿನಿಧಿಗಳು ಆತನ ನೆರವಿಗೆ ಬಂದಿಲ್ಲ ಅಂತ ರೈತರ ಆರೋಪ ಇದೆ. ಅವರ ಸಂಕಷ್ಟಗಳೇನು ಮತ್ತು ಅವರ ಆ, ಈರುಳ್ಳಿ ಬೆಳೆಗಾರರ ಪರಿಸ್ಥಿತಿಗಳೇನು ಮತ್ತು ಅವರಿಗೆ ಯಾವ ರೀತಿ ಸಹಾಯ ಹಸ್ತ ಬೇಕಾಗಿದೆ ಸರ್ಕಾರದ ಕಡೆಯಿಂದ ಅಂತ ಅವರು ತಮ್ಮ ಕಷ್ಟವನ್ನು ಹೇಳ್ಕೊಂಡಿದ್ದಾರೆ. ಅದನ್ನು ನಾವು ಕೇಳೋಣ.
ನನ್ನ ಹೆಸರು ಹನುಮಂತರಾಯ ಅಂತ, ಕಪ್ಲೆ, ಚಳ್ಳಕೆರೆ ತಾಲೂಕು, ಸಾಣಿಕೆರೆ. ಮೂರು ಎಕರೆಗೆ ನೀರುಳ್ಳಿ ಹಾಕಿದ್ವಿ. ಒಂದ್ ಕಾರಣಕ್ಕೆಲ್ಲ ಮಳೆ ಬಂದು ಜೀರ್ಣಿಸಿ ಎಲ್ಲ ಇದಾಗ್ಬಿಟ್ಟು ನಮ್ಮ ಮೂರು ಎಕರೆಗೆ ಒಂದು ಮುನ್ನೂರು ಪ್ಯಾಕೆಟ್ ಆಗಿದ್ವು, ಮುನ್ನೂರು ಮುನ್ನೂರ ಐವತ್ತು ಪ್ಯಾಕೆಟ್ ಆಗಿದ್ವು. ಎಲ್ಲ ಕೆಟ್ಟು ಚೀಲಕ್ಕೆ ಹಾಕಿ ಎಲ್ಲ ಇದು ಮಾಡಿದ್ಮೇಲೆ ಇನ್ನು ನೂರ ಇಪ್ಪತ್ತೊಂಬತ್ತು ಪ್ಯಾಕೆಟ್ ಉಳ್ಕೊಂಡು ನೂರ ಇಪ್ಪತ್ತೊಂಬತ್ತು ಪ್ಯಾಕೆಟ್ ಬೆಂಗಳೂರಿಗೆ ಹಾಕೊಂಡೋಗಿ ಇನ್ನೂರು ಇನ್ನೂರು ರೂಪಾಯಿ ಒಂದು ಪ್ಯಾಕೆಟ್ ನಂಗೆ ಕೊಟ್ಟು ಬಂದಿದ್ವಿ. ಎಲ್ಲ ಖರ್ಚು ಎಲ್ಲ ತೆಗೆದು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಏನೋ ಸಿಕ್ಕೈತೆ. ಲಕ್ಷ ರೂಪಾಯಿ ಒಂದೂವರೆ ಎಲ್ಲ ಮೇಲೆ ಆಗೈತೆ ಸರ್. ಯಾಕಂದ್ರೆ ಐವತ್ತು ಸಾವಿರ ಬೇಕೇ ಬೇಕು ಸರ್. ಈಗ ಕೂಲಿನೇ ಆಗೈತೆ ಸರ್. ಅದನ್ನ ಕೊಯ್ಸಕ್ಕೂ ಅದಕ್ಕೇನೆ ಹತ್ತು ಬೀಳ ಲಕ್ಷ ರೂಪಾಯಿ ಲೆಕ್ಕಾಚಾರ ಆಗತ್ತೆ. ನಾ ಅರವತ್ತು ರೂಪಾಯಿ ಒಂದು ಪ್ಯಾಕೆಟು, ಹತ್ತು ರೂಪಾಯಿ ಒಂದು ಪ್ಯಾಕೆಟು ಕೊಯ್ದಿದ್ಕೆ ಅಂದ್ರೆ ಅಲ್ಲಿ ಮುನ್ನೂರೈವತ್ತು ಪ್ಯಾಕೆಟ್ಗೆ ಎಷ್ಟಾಗತ್ತೆ? ಅದು ಗಂಡಳಿಂದ ಎಷ್ಟು ಇಟ್ಕೊಂಡಿದ್ಕ ಅದಕ್ಕೆ ಎಂಟ್ನೂರು ರೂಪಾಯಿ, ಗ ಒಂದ್ ಎಂಟು ಗಂಡಳಿಗೆ ಎಂಟ್ನೂರು ರೂಪಾಯಿ, ಒಂದೂವರೆ ಲಕ್ಷ ರೂಪಾಯಿ. ಅದು ಲೆಕ್ಕನೇ ಸಿಗಲ್ಲ. ಅದು ರೈತರದ್ದು ಹೇಳಬಾರ್ದು. ಗೊಬ್ಬರದ ಎಷ್ಟಾಗೈತೆ, ಔಷಧಿ ಹತ್ರ ಬೀಳ ನಮ್ದೊಂದು ಔಷಧಿ ಗೊಬ್ಬರ ಎಳೆ ಒಂದು ಎಂಬತ್ತು ಲೆಕ್ಕಾಚಾರ ಆಗೈತೆ ಸರ್. ಸರ್ ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡೈತೆ ಸರ್.
ಇದೆಯಲ್ಲ ಈ ಪ್ಲಾಟ್
ಈ ಪ್ಲಾಟ್ ಎಲ್ಲ ಸರ್ ಅದು ರೋಗ ಬಂದು ಹೋಗ್ಬಿಡಿ ಸರ್. ಮಳೆ ಬಂದು ಇದಾಗ್ಬಿಟ್ಟು ಆ ಪೂರ್ತಿ ರೋಗ ಬಂದ್ಬಿಟ್ಟೈತಿ. ಇದು
ಇದನ್ನ ಕೇಳಕ್ ಬರಲ್ವಾ ನಿಮ್ಗೆ?
ಇದು ಇಲ್ಲ ಸರ್. ಇದನ್ನ ಇದ್ರ ಕತೆ ಪೂರೈಸ್ತು. ಇದನ್ನೇನೆಲ್ಲ ರೋಟ್ ರೋಟ್ ಹೊಡೆದು ಇದು ಮಾಡೋದು ಸರ್. ಇದು ಹಾ ಇದೆಲ್ಲ ರೋಟ್ರಿ ಹೊಡ್ಬಿಡೋದ ಸರ್.
ರೋಟ್ರಿ ಹೊಡಿತೀರಾ?
ಈಗ ಒಂದು ಊರು ಅಂತ ಹೆಂಗಿಲ್ಲ ಅಂದ್ರೆ ಐನೂರು ಎಕರೆ ಎಂಟ್ನೂರು ಎಕರೆ ಅಂತ ಇರುತ್ತೆ ಸರ್. ಅಲ್ಲಿ ಸುತ್ತ ನಮ್ಮ ಇಲ್ಲಿ ಸಾಣಿಕೆರೆ ಮಂಡಲಿಗೆ ಬರತಕ್ಕಂಥ ಒಂದು ಏಳು ಊರಲ್ಲಿ ಲೆಕ್ಕ ಹಾಕಿದ್ರು ಏಳು ಎಂಟು ಐವತ್ತಾರು ಅಲ್ಲ ಸರ್. ಎಷ್ಟ ಸರ್ ಅಲ್ಲಿಗೆ? ಒಂದು ಐನೂರು ಆರ್ನೂರು ಎಕರೆ ಅಂತಂದ್ರು ಏಳು ಎಂಟು ಐವತ್ತಾರು ಐದು ಐದು ಸಾವಿರ ಎಕರೆ ಲೆಕ್ಕಾಚಾರ ಲೆಕ್ಕಾಚಾರ ಆಗ್ತದೆ.
ಈರುಳ್ಳಿ ಈರುಳ್ಳಿ ಲಾಸ್ ಆಗಿದೆ.
ಹ್ಮ್ ಹ್ಞೂ ಸರ್, ಫುಲ್ ಲಾಸ್ ಸರ್ ಈರುಳ್ಳಿದು. ಇವೇ ನೀವೇ ನೋಡಿದಿರಲ್ಲ ಸರ್, ದಾರ್ಯಾಗೆಲ್ಲ ಅಲ್ಲೇ ಸುಳಿದಿರೋದು, ಆ ಚೀಲ ತುಂಬ ಅಲ್ಲೇ ಕೈ ಬಿಟ್ಟಿರೋದು, ಪ್ರತಿಯೊಂದು ಲಾಸ್ ಸರ್. ಮಳೆ ಅದೇನ್ ಗೊತ್ತ ಸರ್, ಅದು ಒಳ್ಳೆ ಗೆಡ್ಡೆ ಆದ್ಮೇಲೆ ಮಳೆ ಬಂದ್ಬಿಡ್ತಾ, ಹಂಗ್ ಮಳೆ ಬಂದ್ಮೇಲೆ ಗೆಡ್ಡೆ ಆದ್ಮೇಲೆ ಮಳೆ ಬರಂಗಿಲ್ಲ ಸರ್ ನೀರುಳ್ಳಿಗೆ. ಸುಳಿಯಕ್ ನೀರು ಇಳ್ಕೊಂತು ಅಂದ್ರೆ ಅದು ನೀರುಳ್ಳಿ ಯಾವ್ದೇ ಬರಲ್ಲ, ಅದಕ್ಕೆ ಮಕ್ಕೂ ಬರಲ್ಲ, ಚೀಲಕ್ಕೆ ಹಾಕ್ತಾನೆ ಕೆಟ್ಟೋಗ್ಬಿಡುತ್ತೆ ಸರ್ ಅದು.
ಚೀಲಕ್ಕೆ ತುಂಬಿ ಐದು ದಿನಕ್ಕೆಲ್ಲ ಕೆಟ್ಟೋಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಸುಳಿಯಾಕೆ ಗೆಡ್ಡೆ ಅಕ್ಕಿ ಕೀಳಕ್ ಬಂದಾಗ ಮಳೆ ಬರಂಗಿಲ್ಲ ಸರ್. ಅದು ಒಂದಿನ ಬಂದ್ರೆ ಏನಾಗ ಒಂದು ವಾರಗಟ್ಲೆ ಹಿಡ್ಕೊಂಡು ಮೂರ್ ದಿನಕ್ಕೆ ಮೂರ್ ದಿನ ಹಿಡ್ಕೊಂಡ್ ಬಿಡ್ತಾವ ಅಂದ್ರೆ ಅದೇನ್ ಬರಲ್ಲ, ಎಲ್ಲ ಕೊಳ್ತು ಬಿಡುತ್ತೆ ಸರ್ ಅದೆಲ್ಲ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಎಲ್ಲ ಈ ಥರ ಕೊಳ್ತಿದೆ ನೋಡಿ.
ಇದು ಏನಾಗಿರೋದು? ಇದು
ಎಲ್ಲ ಕೊಳ್ತೋಗಿದೆ ಮಳೆ ಜಾಸ್ತಿಯಾಗಿ.
ಹೊಲದಲ್ಲಿ
ಆಮೇಲೆ ಹೊಲದಾಗ ರೋಗ, ಇದು ಕೊಳೆ ರೋಗ ಬಿದ್ದು ಈ ಥರ ಎಲ್ಲ ಈ ಥರ ಇದಾಗಿದೆ, ಫುಲ್ ಕೊಳ್ತಿದೆ.
ಕೊಳ್ತಿರೋದು.
ಹ್ಞೂ
ಪ್ರತಿ ವರ್ಷ ಎಷ್ಟು ಬೆಳೀತಾ ಇದ್ರಿ?
ಪ್ರತಿ ಪ್ರತಿ ವರ್ಷ ಈ ಹೊಲಕ್ಕೆ ಒಂದು ಮುನ್ನೂರ ಐವತ್ತು ನಾನ್ನೂರು ಬೆಳಿತಿದ್ವಿ.
ಈ ವರ್ಷ ಎಷ್ಟಾಗಿದೆ?
ಈ ವರ್ಷ ಒಂದು ನೂರ ಚಿಲ್ಲರೆ ಆಗಿದೆ ಅಷ್ಟೇ, ಕೊಳ್ತೋಗಿದೆ
ಅಷ್ಟೇ ಸರ್, ಎಲ್ಲ ಕೊಳ್ತೋಗಿದೆ.
ಎಷ್ಟು ಖರ್ಚು ಮಾಡಿರ್ತೀರಿ?
ಸರ್. ಇದಕ್ಕೊಂದು ಒಂದೂವರೆ ಲಕ್ಷ ಎರಡು ಲಕ್ಷ ಲೆಕ್ಕಾಚಾರ ಬಂದಿದೆ.
ಇದಕ್ಕೆ ಹೆಚ್ಚು ಕಮ್ಮಿ ಈಗ ಒಂದೂವರೆ ಲಕ್ಷ ಆಗಿದೆ ಸರ್ ಖರ್ಚು.
ಎಷ್ಟು ಆದಾಯ ಎಷ್ಟು ಬರುತ್ತೆ ಈಗ?
ಆದಾಯ ಏನು ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಬಂದಿದೆ ಸರ್.
ಆದಾಯ ಮೂವತ್ತು ಅಷ್ಟೇ.
ಈರುಳ್ಳಿ ಮಾರಿದ್ರೆ ಅಷ್ಟೇ ಬರೋದು.
ಹಾಂ, ಅಷ್ಟೇ ಬರೋದು.
ಇನ್ನೂರು ರೂಪಾಯಿ ಪಾಕೆಟ್ ಕೇಳ್ತಾರೆ, ಇದು ಎಷ್ಟಾಗುತ್ತೆ?
ಇನ್ನು ಇನ್ನೂರು ರೂಪಾಯಿ ಇನ್ನೂರು
ಎಷ್ಟು?
ಇನ್ನೂರು ರೂಪಾಯಿ ಪಾಕೆಟು.
ರೂಪಾಯಿ ಪ್ಯಾಕೆಟ್ ಸರ್.
ಹ್ಞೂ ಲೇಬರ್ಗೆ ಕೊಡ್ತಿದ್ದೀವಿ ಅರವತ್ತು ರೂಪಾಯಿ ಕೊಯ್ದು ಪಾಕೆಟ್ಗೆ ಹಾಕಕ್ಕೆ.
ಇನ್ನೂರು ಕೆಜಿ. ಸರಿ, ವಿಪರೀತ ಕೊಳೆ ಮತ್ತು ರೇಟ್ ಕಮ್ಮಿ.
ರೇಟ್ ಕಮ್ಮಿ.
ರೇಟ್ ಕಮ್ಮಿ, ಬೆಲೆನೇ ಇಲ್ಲ ಸರ್ ರೈತರಿಗೆ.
ಹ್ಞೂ
ಯಾರು ಅಧಿಕಾರಿಗಳು ಯಾರು ಬಂದು ಕೇಳಿಲ್ವಾ? ಕೃಷಿ ಅಧಿಕಾರಿಗಳು?
ಯಾರು ಬಂದು ಕೇಳಿಲ್ಲ.
ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹಿರಿಯೂರು ತಾಲೂಕು ರೈತ ಸಂಘದ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ವಿ. ಏನು ಹಿರಿಯೂರು ತಾಲೂಕಿನಾಗೆ ಇತ್ತೀಚೆಗೆ ಏನು ರೈತರು ಈರುಳ್ಳಿ ಬೆಳೆ ಬೆಳೆದ್ರು, ಅದಕ್ಕೆ ಕೊಳೆ ರೋಗ ಮತ್ತು ಸುಳಿ ರೋಗ ಬಂದು ಇವತ್ತು ಬೆಳೆ ಎಲ್ಲ ನಾಶ ಆಗಿ ಇವತ್ತು ರೈತರು ನಷ್ಟ ಅನುಭವಿಸ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಮಾರ್ಕೆಟ್ ಅನ್ನೋದು ಇವತ್ತು ಈರುಳ್ಳಿ ಬೆಳೆಗೆ ಬೆಳೆ ಇಲ್ದಂಗಾಗಿ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಐತೆ. ರೈತರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಇವತ್ತು ಬೆಳೆ ಬೆಳೀತಾ ಇದಾರೆ, ಆದ್ರೆ ರೈತರಿಗೂ ಬೆಳೆ ಸಿಗ್ತಿಲ್ಲ. ಇವತ್ತು ಏನು ರೋಗ ರುಜಿನ ಬಂದು ಇವತ್ತು ಬೆಳೆ ಹಾನಿಯಾಗೈತೆ. ರಾಜ್ಯ ಸರ್ಕಾರ ಶೀಘ್ರವಾಗಿ ಎಲ್ಲ ಏನು ನಮ್ಮ ಜಿಲ್ಲೆನಾಗೆ ಏನು ಈರುಳ್ಳಿ ಬೆಳೆ ಬೆಳೆದು ನಷ್ಟ ಆಗಿರೋಂಥ ಎಲ್ಲ ರೈತರಿಗೂ ಸೂಕ್ತವಾದಂಥ ಪರಿಹಾರ ಕೊಡಬೇಕಂತ ಹೇಳಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಾಂತರ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ವಿ.
ರೈತರು ಹೇಳುವ ಪ್ರಕಾರ ಇಲ್ಲಿ ಆ, ಚಿತ್ರದುರ್ಗ ಜಿಲ್ಲೆಯೊಂದರಲ್ಲೇ ಸುಮಾರು ಐದರಿಂದ ಆರು ಸಾವಿರ ಎಕರೆ ನೀರುಳ್ಳಿಯ ಬಿತ್ತನೆಯಾಗಿದೆ. ಸೊ ಈ ಒಂದು ಎಕರೆ ಈರುಳ್ಳಿಗೆ ರೈತರು ಹೇಳುವ ಪ್ರಕಾರ ಒಂದು ನಲವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾರೆ. ಆದರೆ ಅವರಿಗೆ ವಾಪಸ್ಸು ಈ ಕೊಳೆ ರೋಗ ಮತ್ತು ಅತಿವೃಷ್ಟಿ ಮತ್ತು ಮಾರುಕಟ್ಟೆಯ ಆ, ಬೆಲೆ ಕುಸಿತದಿಂದಾಗಿ ಅವರಿಗೆ ಕನಿಷ್ಠ ಐದರಿಂದ ಹತ್ತು ಸಾವಿರ ರೂಪಾಯಿ ಪ್ರತಿ ಎಕರೆಗೆ ವಾಪಸ್ ಬರ್ತಾ ಇಲ್ಲ. ಈ ರೀತಿಯ ಹಳಲನ್ನ ಆ, ರೈತರು ತೋರ್ಕೊಂಡಿದ್ದಾರೆ. ಇದಕ್ಕೆ ಬೆಳೆ ವಿಮೆಯನ್ನ ಪರಿಹಾರವನ್ನ ಸರ್ಕಾರ ಒದಗಿಸಬೇಕು ಅನ್ನೋದು ಕೂಡ ಅವರ ಒತ್ತಾಯವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.